ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣನವರು ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಜೊತೆಯಲ್ಲಿ ನೈಋತ್ಯ ರೈಲ್ವೆ ಹಿರಿಯ ಅಧಿಕಾರಿಗಳೊಂದಿಗೆ Chikmagalur ರೈಲ್ವೆ ನಿಲ್ದಾಣದ ಪರಿಶೀಲನೆ ನಡೆಸಿದರು.
ವೆರಿ ಗುಡ್ ಅಮ್ಮ. ಮೈಸೂರು ಯಾಕೋ ಅಮ್ಮ ರೈಟು ಏನೋ ಇದು?
ಈಗ ಪೂರ್ಣ ಭಾರ ನನ್ನ ಮೇಲೆ ಉಂಟು.
सब नया बनेगा। This will all be पूरा एक्सटेंड कर
नहीं एक्सटेंड करने। अच्छा, ये सभी क्या
ये सर, इसको ये 40 को हम लोग एक्सटेंड कर रहे हैं 3 लेन कार्स के लिए और ये अप्रोच रोड रहेगी, सर्कुलेटिंग एरिया। यहाँ पे जैसे गाड़ियाँ आएंगी, बोल के चली जाएंगी।
क्या नहीं? कोई हमारा राजमोहन राम मोहन को आता है क्या उसका? एक काम जी ಬರ್ರಿ ಇಲ್ಲಿ.
ಒಂಚೂರು ಸೈಡ್ ಬಿಡಿ ಅವರಿಗೆ.
ಇವ್ರದ್ದೇನಪ್ಪ ಇವ್ರದ್ದು?
तो समझो वो तो सीओ कर ये समझेंगे सर, ये पूरा समझेंगे।
ರಾಮ್ ಗೋಪಾಲ್, ರಾಮ್ ಗೋಪಾಲ್. ಏ ರೈ, ಒಂದು ನಿಮಿಷ ತಾಳಪ್ಪ, ಅವ್ರಿಗೇನು ಕೇಳ್ತಾನೆ ಕೇಳಪ್ಪ ಇಲ್ಲಿ.
नहीं, अंडरस्टैंड।
ಅವ್ರಿಗೆ ಏನು ಹೇಳ್ತಾರೆ? ಇಲ್ಲಪ್ಪ, ಅವರು ಇಷ್ಟೆಲ್ಲ ನಾವು ಬಿಟ್ಟಿದ್ದೀವಿ, ನಾವು ಓಡಾಡೋಕ್ಕೆ ಮಾಡೋಕ್ಕೆ ತರಕಾರಿ ಬೆಳಿತೀವಿ, 24 ಗಂಟೆ ತೊಗೊಂಡೋಗಿ ಆ ಮಾರ್ಕೆಟ್ಗೆ ಹೋಗ್ಬೇಕು, ನಮಗೆ ಹೋಗೋಕ್ಕಾಗ್ತಾ ಇಲ್ಲ, ನಮ್ಗೊಂಚೂರು ಏನಾದ್ರು ಒಂದು ದಾರಿ ಮಾಡಿಕೊಡಿ ಅಂತ ಕೇಳ್ತಾರೆ. ನಾವು ಏನು ಮಾಡ್ಬೋದು?
ಬೌಂಡ್ರಿ ಎಡ್ಜಲ್ಲಿ ಹೆಂಗೆ ಸೆಕೆಂಡ್ ಹ್ಯಾಂಡ್ ಫ್ಯೂಚರ್ ಪ್ಲಾನಿಂಗ್ ಇದೆ.
ಅದಾಯ್ತು ರೀ, ಇವಾಗ ಹೇಳಪ್ಪ ಮರಯ.
ಅದಕ್ಕೆ ರೋಡ್
ದೇಖಮ್ಮ ಏನೇ ಬೋಲ್ರೆ 10%.
ಇಲ್ಲ ಸರ್, ಅದಕ್ಕೋಸ್ಕರ ಫ್ಯೂಚರ್ ಎಂಟ್ರಿಗೋಸ್ಕರ ರೋಡ್ ಬಿಡ್ಬೋದು.
ಹಾಂ, ಒಂದು ನಿಮಿಷ ತಾಳಿ, ನಾನು ಹೇಳ್ತೀನಿ. ಬಿಡ್ಬೋದು ಗಿಡ್ಬೋದು ಇಲ್ಲ, ಇಲ್ಲ ಒಂದು ಸ್ಕೈ ವಾಕ್ ಮಾಡಿಕೊಡ್ತಾರೆ, ಇಲ್ಲ ಅವ್ರಿಗೊಂದು ರೋಡನ್ನು, ಅದೇನು ದೊಡ್ಡದೇನಲ್ಲ. ಇದು ಮೀನ್ ವೈಲ್ ಇದೆಲ್ಲವೂ ಕೂಡ ಇಲ್ಲಿರೋ ರೈತರಿಗೆ ಯಾರಿಗೂ 30 ವರ್ಷ ಒದ್ದಾಡಿದ್ದಾರೆ ಈ ರೈಲ್ವೆ. ಎಲ್ಲಿ ನಮ್ಮ ಯಜಮಾನ್ರು, ನಮ್ಮ ಯಾರು ಅವ್ರ ಹೆಸರು ರಂಗಣ್ಣವರು, ಈಗ very and then CT Ravi, former minister, MLC चल रहे इसलिए।
ಫೋಟೋ ತಲೆ ಓ ಸ್ವಲ್ಪ ತಲೆ ಹಾಕ್ತಾರೆ.
ಬಳಿಕ ಮಾತನಾಡಿದ ಕೇಂದ್ರ ಸಚಿವರಾದ ವಿ ಸೋಮಣ್ಣನವರು, ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ Karnataka ರಾಜ್ಯದಲ್ಲಿ 54 ರೈಲ್ವೆ ಸ್ಟೇಷನ್ ಅನ್ನು ಆಯ್ಕೆ ಮಾಡಿಕೊಂಡು ಅಭಿವೃದ್ಧಿ ಮಾಡುವುದಕ್ಕೆ ಸಿದ್ಧವಾಗಿದೆ. ಅದರಲ್ಲಿ Chikmagalur ರೈಲ್ವೆ ಸ್ಟೇಷನ್ ಕೂಡ ಒಂದಾಗಿದೆ. ಅಭಿವೃದ್ಧಿಗಾಗಿ 26 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದೆ ಎಂದು ಹೇಳಿದರು.
ಏನಿವತ್ತು ಚಿಕ್ಕಮಗಳೂರಿನ ಬಹುದಿನದ ಆಸೆ ರೈಲ್ವೆ ಸ್ಟೇಷನ್ ಆಗಿದೆ. ಇದನ್ನು ಅಪ್ಗ್ರೇಡ್ ಮಾಡೋದಕ್ಕೆ ನಮ್ಮ ಸರ್ಕಾರ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು, ನರೇಂದ್ರ ಮೋದಿ ಅವರು 59 ರೈಲ್ವೆ ಸ್ಟೇಷನಲ್ಲಿ Karnataka ದಲ್ಲಿ 54ನ್ನು ನಾವೀಗಾಗಲೇ ಆಯ್ಕೆ ಮಾಡಿಕೊಂಡು ಅದರಲ್ಲಿ Chikmagalur ಕೂಡ ಒಂದಾಗಿದೆ. 26 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ಇದನ್ನು ಎಕ್ಸ್ಟೆಂಡ್ ಮಾಡ್ತಕ್ಕಂಥದ್ದು, ಇಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಜೊತೆಯಲ್ಲಿ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು, ಜಿಲ್ಲಾ ಕೇಂದ್ರದಲ್ಲಿ ಯಾವ ರೀತಿ ಒಂದು ರೈಲ್ವೆ ಸ್ಟೇಷನನ್ನು ಆಧುನೀಕರಣ ಮಾಡಬೇಕು ಮಾಡೋದ್ರ ಜೊತೆಯಲ್ಲಿ ವೆಯ್ಟಿಂಗ್ ರೂಮ್ಸು, ಲೇಡೀಸು ಮತ್ತು ಜೆಂಟ್ಸ್ ಟಾಯ್ಲೆಟ್ಸು, ಒಂದು ಸಣ್ಣ ರೆಸ್ಟೋರೆಂಟು ಮತ್ತು ಬೇರೆ ಬೇರೆ ರೂಪದಲ್ಲಿ ಒಂದು ಏನು ಟಿಕೆಟ್ ಕೌಂಟ್ರು, ಹೀಗೆ ಎಲ್ಲ ಥರದ ಸವಲತ್ತುಗಳನ್ನು ಕೊಡ್ತಕ್ಕಂಥದ್ದಕ್ಕೆ ನಾವು ಚಿಂತನೆ ಮಾಡಿದ್ದೇವೆ. ನಿನ್ನೆ ತಾನೇ ಮಂಗಳೂರಿಗೆ ಹೋಗಿ ಮಂಗಳೂರಿನ ಒಂದು ರೈಲ್ವೆ ಸ್ಟೇಷನನ್ನು 321 ಕೋಟಿ ರೂಪಾಯಿಗಳ ಅಂತಾರಾಷ್ಟ್ರೀಯ ಮಟ್ಟದ ಒಂದು ರೈಲ್ವೆ ಸ್ಟೇಷನ್ಗೆ ನಾವು ಜನವರಿ ಒಳಗಡೆ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀವಿ. 2.5 ವರ್ಷ 3 ವರ್ಷದಲ್ಲಿ ಅದನ್ನು ಮುಗಿಸ್ತಾ ಇದ್ದೀವಿ. ಇದನ್ನು ನನ್ನ ಸಹೋದರಿ ಇಲ್ಲಿಯ DRM ಅವರು ಶ್ರೀಮತಿ ಅಗರ್ವಾಲ್ ಅವರು ಹೇಳಿದ್ರು, 25 ಡಿಸೆಂಬರ್ ಒಳಗಡೆ ಇದನ್ನು ಪೂರ್ತಿ ವ್ಯವಸ್ಥಿತವಾಗಿ ಮಾಡಿ ಇದನ್ನು ಲೋಕಾರ್ಪಣೆ ಮಾಡೋದು. ಈಗಾಗಲೇ ಏನು ಟ್ರೈನ್ಗಳು ಬರ್ತಾ ಇದೆ ಇಲ್ಲಿಂದ ಚಿಕ್ಕಮಗಳೂರಿಂದ ಬೇಲೂರಿಗೆ, ಬೇಲೂರಿಂದ ಹರೇಹಳ್ಳಿ, ಹರೇಹಳ್ಳಿಯಿಂದ ಹಾಸನಿಗೆ ಇದು ಮಾಡೋದಕ್ಕೆ ಜಾಗವನ್ನು ಕೂಡ ಈಗಾಗಲೇ Chikmagalur ಜಿಲ್ಲೆಯ ಪೂರ್ತಿ ಜಾಗವನ್ನು ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥದ್ದು ಹಾಸನ ಜಿಲ್ಲೆದು. ಹಾಸನ ಜಿಲ್ಲಾಧಿಕಾರಿಗಳ ಸಭೆಯನ್ನು ಕರೆದಿದ್ದೇನೆ. ಅಲ್ಲೂ ಕೂಡ ನಾವು ಹೋಗ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ನಮ್ಮ ಉದ್ದೇಶ ಜನಸಾಮಾನ್ಯರಿಗೆ, ಬಡವರಿಗೆ ಕಡಿಮೆ ದರದಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳಿರೋದ್ರಿಂದ ಇದು ಈ ಒಂದು ರೈಲ್ವೆ ಇಲಾಖೆ ಎಲ್ಲ ಭಾಗಗಳಿಗೂ ತಾಲೂಕಾ ಕೇಂದ್ರಗಳಿಗೂ ಕೂಡ ಕೊಡ್ತಕ್ಕಂಥದ್ದಕ್ಕೆ ನಾವು ಕಾರ್ಯೋನ್ಮುಖರಾಗಿದ್ದೀವಿ.
ಈ ಸಂದರ್ಭದಲ್ಲಿ ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಕೋಟೆ ರಂಗಣ್ಣ, ಪುಷ್ಪರಾಜ್, ಮಧುರಾಜ್ ಅರಸ್, ರೈಲ್ವೆ ಇಲಾಖೆ ಅಶ್ವಿನಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.